ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬಾಳೆಹಣ್ಣಿನಿಂದ ಒಂದು ಆರೋಗ್ಯಕರವಾದ ಅಡುಗೆ ಮಾಡುವುದು ತೋರಿಸ್ತಾ ಇದ್ದೀನಿ. ಇದು ಮಕ್ಕಳಿಗಂತೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಮತ್ತು ಬೆಳವಣಿಗೆಗೂ ಒಳ್ಳೆಯದು. ಬಾಳೆಹಣ್ಣು ಒಂದೇ ಒಂದು ಪದಾರ್ಥ ಹಾಕಿ ಮಾಡ್ತಾ ಇರೋದು. ಹಾಗಾದರೆ ಬನ್ನಿ ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಪುಟ್ಟ ಬಾಳೆಹಣ್ಣು ತೊಗೊಂಡಿದ್ದೀನಿ, ಚೆನ್ನಾಗಿ ಹಣ್ಣಾಗಿರಬೇಕು. ನೋಡಿ ತೋರಿಸ್ತಿದ್ದೀನಿ ನಾನು ವಿಡಿಯೋದಲ್ಲಿ, ಇಷ್ಟೇ ಹಣ್ಣಾಗಿರಬೇಕು. ಆ ಕಡೆ ಈ ಕಡೆ ಸ್ವಲ್ಪ ತಗೊಂಬಿಟ್ಟು ಮಧ್ಯಕ್ಕೆ ಹಿಂಗೆ ಸೀಳ್ಕೋಬೇಕು, ಉದ್ದುದ್ದಾಗಿ ಸೀಳ್ಕೋಬೇಕು. ನೀವು ಹೆಂಗಾರು ಮಾಡ್ಕೋಬೋದು, ನಾನು ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ಇಷ್ಟಿಷ್ಟು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಒಂದು ಕಾಲು ಲೀಟ್ರಷ್ಟು ನೀರು ಹಾಕಿ ಮೇಲೆ ಈ ಥರ ಕಣ್ಣಿರೋ ಜರಡಿ, ಸ್ಟೀಲ್ ಜರಡಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋ ಬಾಳೆಹಣ್ಣು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಮೇಲೊಂದು ಲಿಡ್ ಮುಚ್ಚಿ ಹತ್ತು ನಿಮಿಷ ಆವಿಯಲ್ಲಿ ಬೇಯಕ್ಕೆ ಬಿಡಬೇಕು. ಆವಿಯಲ್ಲಿ ಬೆಂದರೆ ಸಾಕು. ಹ್ಞೂ ನೋಡಿ ಚೆನ್ನಾಗಿ ಬೆಂದಿದೆ, ಮೆತ್ತಗೆ ಚೆನ್ನಾಗಾಗಿರುತ್ತೆ. ನೋಡಿರಿ ತೋರಿಸ್ತಾ ಇದ್ದೀನಿ. ಹಾಂ, ಇಷ್ಟು ಬೆಂದರೆ ಸಾಕು. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಜಾರಿಗೆ ಬೆಂದಿರೋ ಬಾಳೆಹಣ್ಣೆಲ್ಲ ಹಾಕಿ ಒಂದು ಕಾಲು ಲೋಟದಷ್ಟು ಸ್ವಲ್ಪ ಬಿಸಿ ನೀರು, ತುಂಬ ಬಿಸಿ ಆಗೋದು ಬೇಡ, ಸ್ವಲ್ಪ ಉಗುರು ಬೆಚ್ಚಂಗೆ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು, ತುಂಬ ಗಟ್ಟಿನೂ ಬೇಡ, ತುಂಬ ನೀರು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನಿಮಗೆ ತಿನ್ಬೇಕು ಅನ್ನಿಸ್ತಿದೆ ಅಲ್ವಾ? ಒಳ್ಳೆ ಕಳ್ತಿರೋ ಬಾಳೆಹಣ್ಣು ತಗೋಬೇಕು ಇದಕ್ಕೆ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಬೌಲಿಗೆ ಹಾಕ್ಕೊಂಡು ಈ ಥರ ಕೈಯಾಡಿ ನೋಡಿ, ಒಂಚೂರು ಓಳೋಳು ಎಲ್ಲೂ ಇರಬಾರ್ದು, ಚೆನ್ನಾಗಿ ನೀಟಾಗಿ ಗ್ರೈಂಡ್ ಆಗಿರಬೇಕು. ಈ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟು ನಾನು ಬಿಸಿ ನೀರು ತೊಗೊಂಡಿದ್ದೀನಿ, ಸುಮಾರು ಒಂದು ನಾಲ್ಕರಿಂದ ಐದು ಸ್ಪೂನ್. ನೋಡ್ಕೊಂಡ್ರಲ್ವಾ, ಮಕ್ಕಳಿಗೆ ಕೊಡುವ ತಿನ್ನಿಸುವ ಈಸಿಯಾಗಿ ಮಾಡಿಕೊಳ್ಳುವಂತಹ ಒಂದು ಬಾಳೆಹಣ್ಣಿನ food ರೆಸಿಪಿ ಅಂತಲೇ ಹೇಳಬೇಕು ಅಡುಗೆ. ಇದನ್ನು ಏಳರಿಂದ ಎಂಟು ತಿಂಗಳು ಮಕ್ಕಳಿಗೆ ಕೊಡ್ತಾ ಹೋಗ್ಬೋದು, ಒಂದೂವರೆ ಎರಡು ವರ್ಷ ತನಕನೂ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ. ನೀರು ಹಾಕಿ ಮಾಡಿರೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಮಕ್ಳಿಗೆ ದಿನ ಒಂದೊಂದು ಥರ ಮಾಡಿ ತಿನ್ಸೋದ್ರಿಂದ ಅವ್ರಿಗೂ ಬಾಯಿಗೆ ರುಚಿನೂ ಅನಿಸುತ್ತೆ, ಮತ್ತು ಅವರು ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ನೋಡ್ಕೊಂಡ್ರಲ್ವಾ, ನೀವು ಒಂದ್ಸಲಿ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಾಡಿ ತಿನ್ನಿಸಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸುವುದು ಮರಿಬೇಡಿ. ನಿಮಗೆ ಈ ಅಡುಗೆ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.